Kannadiga channel YTಯಿಂದ ಡಾಕ್ಟರ್ SS Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕಿನ ಕುಂಕೂರು ಅನ್ನುವಂಥ ಒಂದು ಗ್ರಾಮಕ್ಕೆ ಬಂದಿದ್ದೇನೆ. ಈ ಒಂದು ಗ್ರಾಮದಲ್ಲಿ ನಡೀತಿರ್ತಕ್ಕಂಥ ಒಂದು ವಿಸ್ಮಯಕಾರಿ ಸನ್ನಿವೇಶವನ್ನು Kannadiga channel YTಯ ಮುಖಾಂತರ ಈಗ ನಾನು ತಮಗೆ ತೋರಿಸಲಿಕ್ಕೆ ಬಯಸಿದ್ದೇನೆ. ಇಲ್ಲಿ ಸಾವಿರಾರು ಮಂದಿ ಪ್ರತಿನಿತ್ಯ ಇಲ್ಲಿ ಬಂದು ಔಷಧೋಪಚಾರಗಳನ್ನು ಪಡೆದು ಎಲ್ಲವೂ ಕೀಲುಗಳಿಗೆ ಏನಾದರೂ ತೊಂದರೆ ಆದರೆ, ಬಿದ್ದರೆ, ಅಕಸ್ಮಾತ್ ಆಕ್ಸಿಡೆಂಟ್ ಆದರೆ, ಏನಾದರೂ ಆದರೂ ಕೂಡ ಅವರು ಇಲ್ಲಿ ಬಂದು ತಮ್ಮ ಒಂದು ಎಲುಬು ಕೀಲುಗಳಿಗೆ ಪರಿಹಾರವನ್ನು ಕಂಡುಕೊಳ್ತಿರ್ತಕ್ಕಂಥ ಒಂದು ವಿಸ್ಮಯಕಾರಿ ಘಟನೆ, ಪರಿಸ್ಥಿತಿ ಈಗ ಕುಂಕೂರು ಗ್ರಾಮದಲ್ಲಿದೆ. ಇದನ್ನು ನಾನು ಈಗ ತಾನೇ, ಅಂದರೆ ಈಗ 2 ದಿನಗಳ ಹಿಂದೆ ಕೇಳಿದಾಗ ಈ ಒಂದು ಊರಿಗೆ ಹೋಗಿ, ಈ ಒಂದು ಆಸ್ಪತ್ರೆಗೆ ಹೋಗಿ, ಆಸ್ಪತ್ರೆ ಅಂತೂ ಅಲ್ಲ ಇದು, ಹಲವಾರು ದಶಕಗಳ ಕಾಲ, ಅಂದರೆ ನೂರಾರು ವರ್ಷಗಳ ಕಾಲ ಈ ಒಂದು ಊರಿನಲ್ಲಿ ಕೆಲವು ಕೀಲುಗಳನ್ನು ಜೋಡಣೆ ಮಾಡಿ ಜನರಿಗೆ ಒಂದು ಒಳ್ಳೆಯ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ ಅನ್ನುವಂಥ ವಾತಾವರಣ ಅದು ನಿಜಕ್ಕೂ ಕೂಡ ಸತ್ಯವಾದಂಥದ್ದೇ. ಅದನ್ನು ಈಗ ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸಿದ್ದೇನೆ. ಇದರ ಹೆಸರು ಶ್ರೀ ಗುರು ಮೃತ್ಯುಂಜಯ ಮುರಿದ ಎಲುಬು ಕೀಲು ಜೋಡಣೆ ಸೇವಾ ಚಿಕಿತ್ಸಾಲಯ ಅಂತೇಳಿ ಹೆಸರು. ಆಮೇಲೆ ಇಲ್ಲಿ ಔಷಧವನ್ನು ಸ್ವೀಕರಿಸ್ತಕ್ಕಂಥವ್ರು ಪಥ್ಯೆಯನ್ನು ಮಾಡಬೇಕಾಕೈತಿ. ಮುಂಜಾನೆ ಒಂದು ಬಾರಿ ಆಡಿನ ಹಾಲು, ಆಕಳ ಹಾಲು ಅಥವಾ ಎಳನೀರಿನಲ್ಲಿ ಅರ್ಧ ಚಮಚದಷ್ಟು ಸ್ವೀಕರಿಸಬೇಕು. ಆಮೇಲೆ ಕೋಳಿ, ತತ್ತಿ ಮತ್ತು ಮದ್ಯ ಸೇವನೆಯನ್ನು ಹಾಗೂ ಮೀನು ಪದಾರ್ಥಗಳನ್ನು ಯಾವತ್ತೂ ಕೂಡ ಸೇವಿಸಬಾರದು ಅನ್ನುವಂಥ ಕಟ್ಟಪ್ಪಣೆಯನ್ನು ಕೂಡ ಇಲ್ಲಿಯ ವೈದ್ಯರು ಮಾಡಿದ್ದಾರೆ. ಬನ್ನಿ ಸ್ನೇಹಿತರೆ, ಈಗ ಎಲುಬು ಮತ್ತು ಮುರಿದ ಎಲುಬುಗಳನ್ನು ಜೋಡಣೆ ಮಾಡುವಂಥ ಒಂದು ಕಾರ್ಯದಲ್ಲಿ ತೊಡಗಿರ್ತಕ್ಕಂಥ ಪರಿಣಿತರ ತಂಡದ ಜೊತೆಗೆ ನಾನು ಇವತ್ತು ನಿಮಗೆ ತೋರಿಸ್ತಾ ಇದ್ದೇನೆ.
ಎಲ್ಲ ಆಪೋಸಿಟ್ ಹೇಳಿದ್ರಿ.
ಇಲ್ಲಿ ಕೂಡ ನೋಡಬಹುದು. ಒಂದು ಸಲ ಕನಿಷ್ಠ 8ರಿಂದ 10 ಜನರನ್ನು ಇಲ್ಲಿ ಕಳಿಸಿಕೊಡ್ತಾರೆ. ಇಲ್ಲಿ ಮುರಿದ ಎಲುಬುಗಳನ್ನು ಜೋಡಣೆ ಮಾಡ್ತಕ್ಕಂಥ ಒಂದು ಕಾರ್ಯವು ನಡೀತಿರ್ತಕ್ಕಂಥ ಒಂದು
ಮೂರನೇ ತಗೊಂಡು ಹೋಗೋದು 3 ದಿವಸ.
ಸನ್ನಿವೇಶವನ್ನು ನಾನು ತೋರಿಸ್ತಾ ಇದ್ದೇನೆ.
ಮಾಡಿಸಿ ನೋವಿದ್ರೆ ಮುಂದೆ ನೆಕ್ಸ್ಟ್ ಮಾಡಿಸೋದಿಲ್ಲ ಅಂದ್ರೆ ಇಲ್ಲ.
ಇವ್ರು ನೋಡಿ ನೀಟಾಗಿ ಶೂಟಿಂಗ್ ಮಾಡ್ಕೊಂಡು.
ಇವ್ರದ್ದು ಮಾಡ್ತಾರೆ.
ಸರ್, ತಮ್ಮದೇವ್ರಿ? ತಮ್ಮದು ಯಾವ್ರಿ?
ಮಹೇಶ್ ಅಂತ, ಹುಬ್ಳಿ.
ಹುಬ್ಳಿ. ಏನಾಗಿತ್ತು ಸರ್ ತಮಗೆ?
ಬೈಕ್ ಮೇಲೆ ಬಿದ್ದು ಸ್ಕಿಡ್ ಆಗಿತ್ತು.
ಬೈಕ್ ಮೇಲೆ ಬಿದ್ದು, ಬೈಕ್ನಿಂದ ಬಿದ್ದು ಸ್ಕಿಡ್ ಆಗಿತ್ತು. ಎಷ್ಟು ಸಲ ಬಂದು ಹೋಗಿದ್ದೀರಿ ಸರ್ ಇಲ್ಲಿ?
ಇಲ್ಲಿ ಸುಮಾರು ಸುಮಾರು ಜನರನ್ನು ಕರ್ಕೊಂಬಂದೀನಿ.
ಹಾಂ ಹಾಂ
ಈಗ ಕರ್ಕೊಂಬಂದಿದ್ದಕ್ಕೆ ನನಗೂ ಆಗುತ್ತೆ.
ಇರಲಿ ಇರಲಿ, ಏನು ಸರ್ ಸರ್, ಪರೋಪಕಾರವೇ ಪುಣ್ಯ ಅಲ್ರಿ. ಧನ್ಯವಾದಗಳು ಸರ್. ಸರ್, ತಮ್ಮ ಹೆಸರು ಏನು ರೀ?
ಶಿವಾನಂದ್.
ಶಿವಾನಂದ್ ಸರ್. ಸರ್, ತಾವು ಇಲ್ಲಿ ಒಂದು ದಿವಸಕ್ಕೆ ಎಷ್ಟು ಜನ ಬರ್ತಾರೆ ಸರ್ ಇಲ್ಲಿ?
ದಿವ್ಸಕ್ಕೆ ಒಂದು 100-200 ಜನ.
100-200 ಜನ ರೀ.
ಹಾಂ.
ಸರ್, ತಮ್ಮದೇವ್ರಿ?
ಸಿರ್ಸಿ.
ಸಿರ್ಸಿಯಿಂದ ಬಂದಿದ್ದೀರಾ? ಏನು ಮಾಡ್ಕೊಂಡಿದ್ದೀರಿ?
ಬೈಕ್ ಮೇಲೆ ಬಿದ್ದಿದ್ದು.
ನೀವು ಬೈಕ್ ಮೇಲೆ? ಸರ್, ತಮ್ಮ ಹೆಸರೇನು?
ವೀರೇಶ್.
ವೀರೇಶ್ ಅವರ. ಧನ್ಯವಾದಗಳು ಸರ್. ಸರ್, ತಮ್ಮ ಹೆಸರೇನು ಸರ್?
ಪರಮೇಶ್.
ಪರಮೇಶ್ವರ್. ತಾವು ಎಲ್ಲಿಂದ ಬಂದಿದ್ದೀರಿ ಸರ್?
ನಾವು ಹಳಿಯಾಳ.
ಹಳಿಯಾಳ. ಏನಾಗಿ ನಿಮ್ಮ ಮೂಳೆ ಮುರಿದಿದ್ದೀರಿ?
ಇದು ಗಾಡಿ ಬಿದ್ದು ಮುರಿದೈತಿ ಕಾಲು.
ಗೋಡೆ ಬಿದ್ದು. ಹಾಂ ಹಾಂ ಹಾಂ. ನೋಡಿ ಸ್ನೇಹಿತರೆ, ಈಗ ಇಂಥ ಒಂದು ನಡೆಯುವವನು ಎಡುವವನು ಎಡುತ್ತಾನೆ ಅನ್ನೋದಕ್ಕೆ ಸಾಕ್ಷಿ ಇಲ್ಲಿ ಚಿಕಿತ್ಸೆ ಪಡಲಿಕ್ಕೆ ಬಂದಿರತಕ್ಕಂಥ ಅವರ ಸಂಬಂಧಿಕರನ್ನು ಕೂಡ ಇಲ್ಲಿ ನೋಡಬಹುದಾಗಿದೆ. ಮೇಡಮ್, ತಮ್ಮದೇವ್ರಿ?
ನಾವು ಸೊರೆ ಬಂದಾರ್ರಿ.
ಸೂರ್ಯಬನ್ರಿ, ರಾಮದುರ್ಗ ತಾಲೂಕು ಸೂರ್ಯಬನ್.
ರಾಮದುರ್ಗ ತಾಲೂಕು.
ಯಾರಿಗೆ ಕರ್ಕೊಂಬಂದಿದ್ರಿ ಮೇಡಮ್?
ಈ ಅವ್ವಾರಿಗೆ ಕಾಲು ನೋವು ಆಗೈತ್ರಿ.
ಏನಾಗೈತೆ ರೀ ಅವರಿಗೆ?
ಅವ್ರಿಗೆ ಕಾಲು ಮೊಣಕಾಲು ನೋವು ಐತ್ರಿ.
ಮೊಣ್ಕಾಲು ನೋವು ಐತ್ರಿ.
ಮೊಣಕಾಲು ನೋವು.
ಮೊಣಕಾಲು ನೋವು ಐತ್ರಿ. ಮೊನ್ನೆ ಕಟ್ಟಿಸಿದಾರ ರೀ.
ಹ್ಞೂ ರೀ.
ಅದು ಮತ್ತೆ ಈಗ ಒಂದು ಸಲ ಸೆಕೆಂಡ್ ಟೈಮ್.
ಗುಣ ಆಗೈತೆ ರೀ?
ಹ್ಞೂ ಸರ್, ಗುಣ.
ತಮ್ಮ ಹೆಸರು ಏನು ರೀ?
ನಿಂಗಮ್ಮ ರೀ.
ನಿಂಗಮ್ಮ. ಅಡ್ರೆಸ್ ರೀ?
ವಾಸನ ಅದ ರೀ.
ವಾಸನ ಅದ.
ಹ್ಞೂ.
ಹಾಂ ಹಾಂ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ
ಹ್ಞೂ, ರಾಮದುರ್ಗದ ರೀ ನಾವು.
ಇವ್ರು ರಾಮದುರ್ಗದಾರ.
ಹಾಂ.
ರಾಮದುರ್ಗದವರೇ, ಆದ್ರೆ ಇವರು ಸೋರೆಬಾಣ್ ಅಂತ ಹೇಳ್ತಾರೆ ಮೇಡಮ್ ಅವರು.
ನಮ್ದು ಸೊರೆ ಬನ್ರಿ.
ಇವರು ಸೋರೆಬಾಣದವರು, ಇವರು ರಾಮದುರ್ಗದವರು.
ನಾವು ರಾಮದುರ್ಗ.
ಸರ್, ತಮ್ಮದೇವ್ರಿ?
ನಮ್ದು ಗದಗ ಬೆಟಗೇರಿ ರೀ.
ಗದಗ ಬೆಟಗೇರಿ. ಹ್ಞೂ ರೀ. ಯಾರನ್ನ ಕರ್ಕೊಂಬಂದಿದ್ರ?
ನಮ್ಮ ತಮ್ಮಾರಿಗೆ ಕಾಲು ಮುರಿದೈತಿ, ಗಂಗಾವತಿಯಿಂದ ಕರ್ಕೊಂಬಂದಿವಿ.
ಗಂಗಾವತಿಯಿಂದ ರೀ. ಏನಾಗಿ ಕಾಲು ಮುರ್ಕೊಂಡ್ರಿ ಸರ್ ಅವರು?
ಅದು ಗಾಡಿ ಹಾಸಿ ಗಾಡಿ ಕಾಲು ಮ್ಯಾಗ ಹೋಗ್ಬಿಟ್ಟು ಎಲುಬು ಇದಾಗೈತೆ ರೀ, ಕಟ್ಟಾಗೈತೆ.
ಹಾಂ ಹಾಂ. ಈಗ ಗುಣ ಆಗೈತಲ್ಲ ಸರ್?
ಇಲ್ಲ ರೀ, ಫಸ್ಟ್ ಟೈಮ್ ಬಂದೀವಿ.
ಫಸ್ಟ್ ಟೈಮ್ ಬಂದಿದ್ದೀರಾ ಸರ್?
ಇನ್ನು ನಮ್ಮ ಮನೆಯೊಳಗೆ 3-4 ಮಂದಿಗೆ ತೋರಿಸಿದ್ವಿ, ಆರಾಮಾಗ್ಯದ.
ಆರಾಮಾಗೈತಲ್ಲ ರೀ. ಧನ್ಯವಾದಗಳು ಸರ್.
ನಾವೆಲ್ಲ ಹಿಂದೆ ಬಂದು ಇಲ್ಲೆಲ್ಲ ಹೋಗ್ಯಾವ್ರಿ ಐದಾರು ಸಾರಿ. ಕಾಲು ಮುರ್ಕೊಂಡು ಬಂದು ಐದಾರು ಸಾರಿ ಅಲ್ಲ.
ತಮ್ಮ ಹೆಸರೇನು ರೀ?
ವೀರನಗೌಡ, ವೀರನಗೌಡ್ರಿ.
ಹಾಂ, ವೀರನಗೌಡ. ಹಾಂ, ಏನು ಸರ್, ಏನಂದ್ರಲ್ಲ, ಎಷ್ಟು
ಈಗ
ಕುಂದ್ರಿ ಕುಂದ್ರಿ ಅಜ್ಜಾರ, ಕುಂದ್ರಿ ನೀವು ಆರಾಮ.
ಸರ್? ತಮ್ಮದೇವ್ರಿ?
ಯಡಗೋಡ, ಹಿರೇಕೆರೂರು ತಾಲೂಕು, ರಟ್ಟೀಹಳ್ಳಿ ತಾಲೂಕು, ಯಡಗೋಡ.
ಎಡಗೋಡ, ಹಾಂ, ರಟ್ಟಿಹಳ್ಳಿ ತಾಲೂಕು, ರಟ್ಟಿಹಳ್ಳಿ ತಾಲೂಕು ಎಡಗೋಡ.
ಯಡಗೋಡ್ರಿ.
ಹಾಂ, ಇಲ್ಲಿ ಎಷ್ಟು ಸಾರಿ ಬಂದಿದ್ದೀರ ತಾವು?
ಅಲ್ಲ, ನಾಲ್ಕೈದು ಟೈಮ್ ಬಂದು ಹೋಗ್ಯಾವ್ರಿ ಇಲ್ಲಿ ಕಾಲು ಮುರ್ಕೊಂಡಾಗ.
ಹಾಂ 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 ರೀ.
ಈಗ ಮತ್ತೆ ಈಗ ಕೈ ನೋವು ಆಗೈತ್ರಿ, ಅದಕ್ಕಾಗಿನ ಬಂದವ್ರಿ.
ಹೌದ್ರಿ.
ಇಲ್ಲಿ ಬಂದ್ರೆ ಒಳ್ಳೆಯದು, ಉತ್ತಮ, ಪರವಾಗಿಲ್ಲ, ಚಲೋ ಮಾಡ್ತಾರೆ, ವ್ಯವಸ್ಥೆ ಚಲೋ ಐತಿ, ಹಾಂ, ಗ್ಯಾರಂಟಿನೂ ಐತಿ.
ಹ್ಞೂ ಹ್ಞೂ ಹಾಂ ರೀ. ಹೌದು ರೀ, ಗ್ಯಾರಂಟಿ ಇದ್ದಾಗ ಬರ್ತಾರೆ ಸರ್ ಜನ.
ಗ್ಯಾರಂಟಿ ಐತಿ.
ಗ್ಯಾರಂಟಿ ಇರೋದ್ಕೆ ನಾವು ಇಲ್ಲಿ ಬಂದವ್ರಿ.
ಹೌದು ಹೌದು ಹೌದು.
ಅಲ್ಲಿ ಹೋಗಿ ಸ್ಕ್ಯಾನಿಂಗ್ ಮಾಡಿಸಿ, ಎಕ್ಸ್ರೇ ಮಾಡಿಸಿ, ಏನೂ ಉಪಯೋಗ ಆಗಲಿಲ್ಲ.
ಲಕ್ಷಾಂತರ ರೂಪಾಯಿ ಕಳ್ಕೊಳ್ಳೋದ್ರೊಳಗೆ ಏನು ಅರ್ಥ ಇಲ್ಲ ಅನ್ನೋ ಒಂದು ಉದ್ದೇಶ.
ಹ್ಞೂ ರೀ. ಹ್ಞೂ.
ರೊಕ್ಕ ಹೋದರೂ ಪರವಾಗಿಲ್ಲ.
10 ಸಲ ಹೋಗೋದನ್ನ ಇಲ್ಲಿ ಒಂದು ಸಲ ಬಂದು ಹೋಗ್ಬಿಟ್ರೆ.
ಖಂಡಿತ ಸರ್, ಖಂಡಿತ ಖಂಡಿತ. ಇಲ್ಲಿ ಬಂದು ಹಾಂ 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 ಸಾಕಷ್ಟು ಸಲ ಬಂದಿದ್ದೀರ ಅನ್ನಂಗಾಯ್ತು ತಾವು.
ನಾವೆಲ್ಲ ಹಳಬ್ರಿ ಇಲ್ಲಿಗೆ. ಹಾಂ,
ನಮ್ಮದು 4-5 ವರ್ಷ ಆಯ್ತು ಬರಾಕತ್ತು.
ಹಾಂ, ನೀವು 4-5 ವರ್ಷ ಆಯ್ತು.
ನಾವು 4-5 ವರ್ಷ ಎಲ್ಲ ಬಂದು ಹೋಗ್ಯಾವ್ರಿ. ಕಾಲು
ಹ್ಞೂ
ಹ್ಞೂ.
ಕಟ್ಟಾಗಿ ಕಾಲು ಮುರ್ಕೊಂಡಿದ್ವಿ.
ಹಾಂ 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 ಹಾಂ
ಒಂದು 4 ಸಾರಿ ಬಂದು ಕಟ್ಸ್ಕೊಂಡು ಹೋಗ್ಯಾನ್ರಿ.
ಹ್ಞೂ, ವೆರಿ ಗುಡ್, ಧನ್ಯವಾದಗಳು ಸರ್. ಸರ್, ತಮ್ಮ ಹೆಸರೇನು?
ನಮ್ಮ ಹೆಸರು ಮಂಜುನಾಥ್.
ಮಂಜುನಾಥ್. ಇಲ್ಲಿ ಒಂದು ದಿವಸಕ್ಕೆ ಎಷ್ಟು ಜನ ಮೂಳೆ ಮುರಿತ ಆದವ್ರು ಬಂದಿರ್ತಾರೆ ಸರ್?
ಬರ್ತಾರೆ ರೀ ಒಂದು 150ರಿಂದ 200 ಜನ. ನಾವು ಕೊಡೋದು ದಿನಕ್ಕೆ ತೊಗೊಳೋದು ಅಷ್ಟು ರೀ, 200 ಜನ.
200 ಜನ ರೀ. ಹಾಂ,
ಇವತ್ತು ಬಾ, ನಾಳೆ ಬಾ, ಅಡ್ಮಿಂಟ್ ಆಗು.
ಧನ್ಯವಾದಗಳು. ತಮ್ಮದೇವರು ಸರ್?
ನಮ್ಮದು ಬಿಜಾಪುರ.
ಹಾಂ,
ಇಲ್ಲೇ ಹುಬ್ಳಿಯಲ್ಲಿ ಕೆಲಸ ಮಾಡ್ತೀನಿ ಟೆಂಪ್ರರಿ.
ಹೌದ್ರಾ ಸರ್?
ಹಾಂ, ನಾವು ವಿಂಡ್ ಪವರಲ್ಲಿ ಇಂಜಿನಿಯರ್ ಇದ್ದೀನಿ.
ಏನು ಮಾಡ್ಕೊಂಡಿದ್ದೀರಾ? ಹಾಂ, ಈಗ ಏನಾಗಿದೆ ಸರ್ ತಮಗೆ?
ನಮ್ಮ ವೈಫಿಗೆ ಸ್ವಲ್ಪ ಕೈ ಉಳುಕಿದೆ.
ಹಾಂ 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 ಹಾಂ, ಧನ್ಯವಾದಗಳು.
ನೀವು?
ಬೆಳಗಾವಿ, ಬೆಳಗಾವಿ.
ಹಾಂ, ಬೆಳಗಾವಿ.
ಇಲ್ಲಿ ಕೂಡ ಮೂಳೆ ಮುರಿತಕ್ಕೆ ಕಟ್ಟುವಂಥ ಒಂದು ಕೋಣೆ ಇದು. ಇದು ಇಲ್ಲಿ ಹೋಟೆಲನ್ನು ಕೂಡ ಇಲ್ಲಿ ಮಾಡಿದ್ದಾರೆ. ಇಲ್ಲಿ ಮುಖ್ಯ ನಮ್ಮ ಈ ಒಂದು ಔಷಧ ಆಲಯಕ್ಕೆ ಮುಖ್ಯಸ್ಥರಾಗಿರ್ತಕ್ಕಂಥವ್ರನ್ನು ನಾವು ಈ ಸಂದರ್ಭದಲ್ಲಿ ಮಾತಾಡಿಸೋಣ. ಅವರು ಸರ್, ಧನ್ಯವಾದಗಳು ಸರ್. ನಮಸ್ಕಾರ ಸರ್.
ನಮಸ್ತೆ.
ಸರ್, ತಮ್ಮ ಹೆಸರು ಸರ್?
ಪೌಸ್ ಮಾಡಿರಿ,
ಸರ್,
ಸ್ವಲ್ಪ ಪೌಸ್ ಮಾಡಿರಿ, ಹೊರಗೆ ಹೋಗೋಣ.
ಈಗ ಈ ಕುಂಕೂರಿನಲ್ಲಿ ಮೂಳೆ ಮುರಿತಕ್ಕೆ ಚಿಕಿತ್ಸೆಯನ್ನು ನೀಡ್ತಿರ್ತಕ್ಕಂಥ ಮುಖ್ಯಸ್ಥರನ್ನೇ ಅವರನ್ನೇ ನಾನು ಇವತ್ತು ಮಾತಾಡಿಸ್ತಾ ಇದ್ದೇನೆ. ಸರ್, ತಮ್ಮದು ಹೆಸರೇನು ರೀ ಸರ್?
ನಮಸ್ಕಾರ, ನನ್ನ ಹೆಸರು ಅಶೋಕ್ ಗುರುಶಾಂತಪ್ಪ ಸವಣೂರು, ಸಾಕಿನ್ ಕುಂಕೂರು.
ಸೊ ಹಾಂ ರೀ, ಕುಂಕೂರು. ಈಗ ಇದಕ್ಕೆ ಹೆಸರೇನಿದೆ ಸರ್?
ಈಗ ಶ್ರೀ ಗುರು ಮೃತ್ಯುಂಜಯ ಎಲುಬು ಕೀಲು ಸೇವಾ ಚಿಕಿತ್ಸಾಲಯ, ಕುಂಕೂರು.
ಹ್ಞೂ.
ಇದು ಧಾರವಾಡ ಜಿಲ್ಲೆ, ಕುಂದಗೋಳ ತಾಲೂಕು ಬರ್ತೈತೆ ನಮ್ಮದು ಊರು.
ಕುಂಕುಮ ಅವರು. ಹ್ಞೂ ರೀ.
ಹೌದು.
ಅಂದರೆ ಇಲ್ಲಿ ಹೈವೇದ ಪಕ್ಕದಲ್ಲೇ ಇವು ಬರ್ತದೆ.
ಹೌದು, ಹೈವೇದಿಂದ 4 ಕಿಲೋಮೀಟರ್ ನಮ್ಮ.
4 ಕಿಲೋಮೀಟ್ರ್ ಸರ್. ಅಂದ್ರೆ ಬೆಂಗ್ಳೂರಿಗೆ ಹೋಗ್ಬೇಕಾದ್ರೆ ಲೆಫ್ಟು ಮತ್ತು
ಇಲ್ಲ, ನಾವು ಬೆಂಗಳೂರಿಂದ ಏನು ಬರ್ತೀವಲ್ಲ, ರೈಟ್ ಸೈಡಿಗೆ ಬರ್ತೈತೆ.
ರೈಟ್ ಸೈಡ್ ಸರ್, ಲೆಫ್ಟಿಗೆ ಬರ್ತೈತೆ ರೀ ಸರ್.
ಮತ್ತು ಹುಬ್ಬಳ್ಳಿಯಿಂದ ಬರಬೇಕಾದ್ರೆ ಲೆಫ್ಟಿಗೆ ಬರ್ತೈತಿ. ಅಲ್ಲಿ ನಡು ಒಂದು ಮಳಲಿ ಕ್ರಾಸ್ ಅಂತೇಳಿ.
ಮಳಲಿ ಕ್ರಾಸ್ ರೀ.
ಹಾಂ, ಮಳಲಿ ಕ್ರಾಸ್. ಆ ಮಳಲಿ ಕ್ರಾಸಿಂದ ಒಳಗೆ ಬರಬೇಕು 4 ಕಿಲೋಮೀಟ್ರ್. ಫಸ್ಟ್ ಊರು ಸಿಗೋದು ಮಳಲಿ.
ಹಾಂ ಹಾಂ ಸರ್.
ಮಳಲಿಯಿಂದ ಒಂದು ಅರ್ಧ ಕಿಲೋಮೀಟ್ರ್ ನಮ್ಮದು ಹಾಸ್ಪಿಟ್ಲ್.
ಹಾಂ
ರೋಡ್ಗೆ ಸೈಡ್ ಐತೆ, ಓಪನ್ ಏರಿಯಾದಾಗ, ಹೊಲದಾಗ.
ಹಾಂ ರೀ ಸರ್.
ಸೊ ಇಲ್ಲಿ ಬರ್ಬೋದು.
ಸರ್, ಮೊದಲನೇದಾಗಿ ತಮ್ಮನ್ನು ನಾನು ಕೇಳಬೇಕಾಗಿದ್ದೇನೆ, ಇದು ಎಷ್ಟು ವರ್ಷದಿಂದ ಇಲ್ಲಿ ಪ್ರಾರಂಭ ಮಾಡಿದ್ದೀರಿ ಮತ್ತು ಎಷ್ಟು ಲಕ್ಷಾಂತರ ಜನ, ನಾನು ಕೇಳಿದ್ದೀನಿ ಸರ್, ನಾನು ಸಾಕಷ್ಟು ಸಲ ಜನರ ಬಾಯಲ್ಲಿ ಕೇಳಿದ್ದೀನಿ, ಲಕ್ಷಾಂತರ ಜನರಿಗೆ ನೀವು ಚಿಕಿತ್ಸೆಯನ್ನು ನೀಡ್ತಾ ಇದ್ದೀರಿ ಮತ್ತು ಬಂದವರೆಲ್ಲರೂ ಕೂಡ ಗುಣಮುಖರಾಗ್ತಾ ಇದ್ದಾರೆ ಅನ್ನುವಂಥ ವಿಷಯವೂ ಕೂಡ kannadiga channel YTಗೆ ಗೊತ್ತಾದಾಗ ನಾನು ಕೂಡ ಒಮ್ಮೆ ತಮ್ಮನ್ನು ಭೇಟಿಯಾಗುವ ಅನ್ನೋಕ್ಕಿಂತಲೂ ಒಬ್ಬರು ಮೂಳೆ ಮುರ್ಕೊಂಡಿದ್ದರು ಬೆಳಗಾವದಲ್ಲಿ, ಅವ್ರ ಜೊತೆಗೇ ನಾನು ಬಂದಿದ್ದೇನೆ.
ಹ್ಞೂ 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 ಹ್ಞೂ
ಬಂದಾಗ ಶಂಕರ್ ಗಾಣಿಗೇರ್ ಅಂತವರು, ಅವ್ರನ್ನ ಕರ್ಕೊಂಡು ಅವ್ರ ಜೊತೆಗೆ ನಾನು ಬಂದೆ.
ಹ್ಞೂ.
ತಮ್ಮನ್ನು ಭೇಟಿ ಆದದಕ್ಕೆ ನನಗೆ ತುಂಬ ಸಂತೋಷ. ಮೊದಲನೇದಾಗಿ ಸರ್, ತಮ್ಮ ನಂಬರನ್ನು, ಕಾಂಟ್ಯಾಕ್ಟ್ ನಂಬರನ್ನು ಹೇಳಿರಿ, ಆಮೇಲೆ ನಾನು ಪ್ರಶ್ನೆಗಳನ್ನು ಕೇಳ್ತೀನಿ ಸರ್.
ಹೌದಾ? ನಮ್ಮ 7204737942, ಇದು ನಮ್ಮ ಹಾಸ್ಪಿಟಲ್ ಕಾಂಟ್ಯಾಕ್ಟ್ ನಂಬರ್ ಇದು.
ಹ್ಞೂ ಸರ್.
ಹ್ಞೂ
ಆಮೇಲೆ ಸರ, ಇದು ಎಷ್ಟು ವರ್ಷಗಳಿಂದ ಈ ಒಂದು ಚಿಕಿತ್ಸಾಲಯವು ನಡೆದುಕೊಂಡು ಬಂದಿದೆ?
ಹ್ಞೂ. ಎಷ್ಟು ವರ್ಷಗಳಂತಂದ್ರೆ ನಾವು ತಲೆಮಾರು ತಗೋಬೇಕಾಗ್ತದೆ ಸರ್.
ತಲೆಮಾರು ಸರ್.
ತಲೆಮಾರುಗಳು.
ಹಾಂ,
ಈಗ ಇದು ನಮ್ಮನ್ನು ತೊಗೊಂಡ್ರೆ ಈಗ ಮೂರನೇ ತಲೆಮಾರು.
ಅಂದರೆ 300 ವರ್ಷ ಹೆಚ್ಚು ಕಡಿಮೆ, ಒಂದು 200-250 ನೂರು.
ಹಾಂ, 250ರಿಂದ 275, 80ವರೆಗೂ ಹೋಗ್ತದೆ ಸರ್. ಅಷ್ಟು ಇದು ಮೂರನೇ ತಲೆಮಾರು ಅಂತಂದ್ರೆ, ಮೊದಲಿಗೆ ನಮ್ಮ ತಾತ ಅಜ್ಜನವರು ಮಾಡ್ತಿದ್ದರು, ಸಣ್ಣ ಬಸಪ್ಪ ಸವಣೂರು ಅಂತೇಳಿ.
ಹಾಂ ರೀ, ಹೌದು ರೀ. ಹಾಂ ಹಾಂ ರೀ ಸರ್. ಸವಣೂರು. ಹಾಂ
ಅವ್ರ ಮಕ್ಕಳಾದ ಗುರುಶಾಂತಪ್ಪ.
ಹಾಂ ರೀ ಸರ್. ಅಂದರೆ ತಮ್ಮ ತಂದೆಯವರು?
ಗುರುಶಾಂತಪ್ಪ ನಮ್ಮ ತಂದೆಯವರು.
ತಂದೆಯವರು. ಹ್ಞೂ ರೀ.
ಅವರು ನಮ್ಮ ಅಜ್ಜನ ಜೊತೆಗೆ ತಮ್ಮ 15ನೇ ವಯಸ್ಸದೊಳಗಿಂದನ ಅವರು ಅವ್ರ ಜೊತೆಗೆ ಈ ಒಂದು ಕೆಲಸದೊಳಗೆ ಅವರು ತೊಡಕೊಂಡಿರೋದು.
ಹಾಂ ಹ್ಞೂ ರೀ ಸರ್.
ಸೊ ಅವರು ತಮ್ಮದು ಮನೆಯೆಲ್ಲ ಹೊಲದ ಕೆಲಸ ಇವೆಲ್ಲ ಮಾಡ್ಕೋತ ಮಾಡ್ಕೋತನ ಇದನ್ನು ಮಾಡ್ತಿದ್ರು.
ಹ್ಞೂ ರೀ ಸರ್.
ಇತ್ತೀಚಿನ ದಿನಗಳೊಳಗೆ ಏನಾಗ್ತೈತೆ ರೀ, ಇವು ಸ್ವಲ್ಪ ಪೇಷಂಟು ಈ ಥರ ಕೈ ಕಾಲು ಮುರಿದಿದ್ದು, ನರಗಳದ್ದು, ಬೆನ್ನು, ನಾವು ಈಗ ಹೇಳ್ಬೇಕಂತಂದ್ರೆ ಅರ್ಥರೈಟಿಸು, ಸಯಾಟಿಕ್ಕು, ಲೋವರ್ ಬ್ಯಾಕು, ಸ್ಪಾಂಡಲಿಟಿಕ್ಕು, ಮತ್ತು ಯಾವ ದೇಹದ ಯಾವುದೇ ಭಾಗ ಮೂಳೆ ಮುರಿಲಿ, ತಲೆ ಭಾಗ ಒಂದು ಬಿಟ್ಟು ಅದೆಲ್ಲದಕ್ಕೂ ನಮ್ಮ ಕಡೆಗೆ ಚಿಕಿತ್ಸೆ ಐತಿ.
ಹಾಂ ರೀ. ಹಾಂ ರೀ ಸರ್. ಹಾಂ. ಹಾಂ. ಹಾಂ ರೀ.
ನಾವು ಯಾವುದೇ ಥರದ ಆಪ್ರೇಷನ್ನು ಇವೆಲ್ಲ ಇಂಜೆಕ್ಷನ್ ಯಾವುದು ಇರೋಂಗಿಲ್ಲ.
ಹೌದ್ರಾ ಸರ್? ಹಾಂ.
ಇದು ಜನಪದ ವೈದ್ಯ ಅಂತೇಳಿ, ಪಾರಂಪರಿಕ ವೈದ್ಯ, ನಾಟಿ ವೈದ್ಯ ಅಂತೇನು ಹೇಳ್ತೀವಿ.
ಜನಪದ ಪಾರಂಪರಿಕ ವೈದ್ಯ ಪದ್ಧತಿ ರೀ ಸರ್. ನಾಟಿ ವೈದ್ಯರು.
ನಾಟಿ ವೈದ್ಯ ಪ್ರಕಾರ ನಾವು ಮಾಡ್ತೇವೆ.
ಹ್ಞೂ ರೀ. ಹಾಂ ಹಾಂ. ಈಗ ನಾನು ಕೇಳಿದೆ ಸರ, ಶಂಕರ್ ಗಾಣಿಗೆಯವ್ರನ್ನ ಕೇಳಿದೆ.
ಹ್ಞೂ
ಅಲ್ಲಿ ಬೆಳಗಾವದಲ್ಲಿ ಒಂದು ಆಸ್ಪತ್ರೆಗೆ ತೋರಿಸಿದ್ರಂತ.
ಹ್ಞೂ
ಅಲ್ಲಿ ಹೋದಾಗ ಅವರು ಆಪ್ರೇಷನ್ ಮಾಡಬೇಕು ಅಂತ ಹೇಳಿದ್ರಂತ.
ಹ್ಞೂ
ಆಮೇಲೆ ಅವರ ಸಂಬಂಧಿಕರೇ, ಅಂದ್ರೆ ಅವರೇನೇ ಇಲ್ಲಿ ಬಂದು ಗುಣಮುಖರಾಗಿದ್ದನ್ನು ಕಂಡು, ಇಲ್ಲ ನಾನು ಬರ್ತೀನಿ ಬೆಂಗಳೂರಿಂದ, ಅವರು ಸಾಫ್ಟ್ವೇರ್ ಇಂಜಿನಿಯರು, ಅವರ ಅವ್ರನ್ನ ಇಲ್ಲಿ ಕರ್ಕೊಂಡು ಬಂದಿದ್ರಂತ.
ಹ್ಞೂ.
ಹೀಗಾಗಿ ಲಕ್ಷಾಂತರ ರೂಪಾಯಿನೂ ಜನರಿಗೆ ಉಳಿತೈತಿ.
ಹೌದು.
ಜೊತೆಗೆ ಇಲ್ಲಿ ನಿಮ್ಮ ಒಂದು ಸೇವಾ ಕಾರ್ಯವನ್ನು ನಾನು ಕೂಡ ಬೆಳಗ್ಗೆಯಿಂದ ನೋಡ್ತಾ ಇರುವಾಗ ಇಲ್ಲಿ ನೀವು ಯಾವತ್ತೂ ಕೂಡ ಯಾವಾಗಲೂ ಕೂಡ ಹಣಕ್ಕೆ ಯಾವುದೇ ಪ್ರಾಮುಖ್ಯತೆಯನ್ನು ನೀಡುವುದಿಲ್ಲ.
ಹ್ಞೂ ಹ್ಞೂ
ಹಾಗೂ ಜನರ ಒಂದು ಆರೋಗ್ಯದ ದೃಷ್ಟಿಯಿಂದ ಮೂಳೆ ಮುರಿತದಿಂದ ನರಳ್ತಾ ಬಂದಿರತಕ್ಕಂಥವರನ್ನು ಗುಣಮುಖರಾಗಿ ಮಾಡ್ತಿರ್ತಕ್ಕಂಥದ್ದು. ಮತ್ತು ಇಲ್ಲಿ ಬಂದಂಥ ಪೇಷಂಟ್ಗಳು ಕೂಡ ನಾನು ಮಾತಾಡಿಸಿದೆ. ಅವರು ಕೂಡ ಇಲ್ಲ, ನಾವು ಸುಮಾರು ವರ್ಷಗಳಿಂದ ಇಲ್ಲ, ಯಾರಿಗೆ ಏನಾದರೂ ನಾವು ಬಂದು ಇಲ್ಲಿ ತೋರಿಸ್ತೀವಿ, ಅವರೆಲ್ಲರೂ ಗುಣಮುಖರಾಗಿದ್ದಾರೆ, ನಾವು ಅದೇ ನಮ್ಮ ಕೆಲಸ, ಹಿಂಗೆ ಯಾರು ಮೂಳೆ ಮುರಿತ ಆಯ್ತಂದ್ರೆ ನಾವು ನೇರವಾಗಿ ನಾವೇ ಕರ್ಕೊಂಬರ್ತೀವಿ, ಅವ್ರಿಗೆ ಗೊತ್ತಿರೋದಿಲ್ಲ ಅನ್ನುವಂಥ ಮಾತುಗಳನ್ನು ಕೂಡ ಹೇಳಿದರು.
ಹ್ಞೂ ಹ್ಞೂ ಹ್ಞೂ.
ಹೀಗಿರುವಾಗ ಈಗ ತಮಗೆ ಚಾರ್ಜ್ ಎಷ್ಟು ಮಾಡ್ತೀರಾ ಸರ್?
ಚಾರ್ಜ್ ಅಂತೇನಿಲ್ಲ, ಒಂದು ಪೇಷಂಟ್ಗೆ 100 ರೂಪಾಯಿ ಮಾಡ್ತೇವೆ.
100 ರೂಪಾಯಿ ಸರ್.
100 ರೂಪಾಯಿ ಮಾಡ್ತೇವೆ ರೀ.
ಹಾಂ.
ಮತ್ತು ಈಗ ಬ್ಯಾಂಡೇಜ್ ಪಟ್ಟಿ ಹಾಕ್ತೇವಲ್ಲ ನಾವು, ಕಾಟನ್ ಬಟ್ಟೆ ತಂದಿರ್ತೇವೆ, ಆ ಬಟ್ಟೆ ಹಾಕ್ತೇವೆ.
ಹಾಂ.
ಬಟ್ಟೆದ್ದು ಅದು ಸಪ್ರೇಟ್ ಆಗ್ತೈತಿ.
ಹೌದಲ್ಲ ಸರ್, ಹೌದು.
ಸಪ್ರೇಟ್ ಅಂದರೂ ಅಷ್ಟೇ, ಅದು 50-100 ರೂಪಾಯಿ ಇಷ್ಟರೊಳಗೆ ಆಗ್ತೈತಿ.
ಹೌದು.
ಎಲ್ಲ ಅವ್ರಿಗೆ ಒಂದು 200-250 ರೂಪಾಯಿದಾಗ ಈಗ ಚೀಟಿದು ಬಂತು, ಅವ್ರಿಗೆ ಚಿಕಿತ್ಸೆನೂ ಬಂತು, ಔಷಧಿ ಬಂತು, ಮತ್ತು ಅದು ಪಟ್ಟಿ ಏನು ಬ್ಯಾಂಡೇಜ್ ಹಾಕ್ತೇವಲ್ಲ ಅದು ಬಂತು.
ಹೌದು. ಎಲ್ಲ ಇನ್ಕ್ಲೂಡ್ ರೀ.
ಎಲ್ಲ ಇನ್ಕ್ಲೂಡ್ ಆಗಿ ಒಂದು 200-250.
ಹಾಂ ಹಾಂ ರೀ.
ದೊಡ್ಡ ಪೇಷಂಟಿಗೂ ತೊಡೆ ಭಾಗ ಮುರಿದಿದ್ದು ಮತ್ತು ಚಪ್ಪಿ ಭಾಗ ಮುರಿದಿತ್ತಪ್ಪ ಅಂತಂದ್ರೆ ಸ್ವಲ್ಪ ಬಟ್ಟೆ ಜಾಸ್ತಿ ಹೋಗ್ತೈತಿ.
ಹೌದಲ್ಲ ರೀ ಸರ್, ಹೌದು ರೀ.
ಇಷ್ಟೇ. ಹಂಗೆ 1000 ರೂಪಾಯಿ ಅಂತೂ ಮುಟ್ಟಂಗಿಲ್ಲ ಯಾವತ್ತು.
ಹೌದು, ನನಗೆ ಹೇಳಿದ್ರು ಸರ್, 700 750 ರೂಪಾಯಿ ಅಷ್ಟೇ ಹೋದ್ವು ಅಂತ ಹೇಳಿದ್ರು ನನಗೆ.
ಅದೇ ದೊಡ್ಡ ಪೇಷಂಟ್ ಅಂತ ಹೇಳಿದ್ನಲ್ಲ, ಸೊ ಅಂಥವು ಈ ತೊಡೆ ಭಾಗ ಮುರಿದಪ್ಪ ಅಂತಂದ್ರೆ ಅವಕ್ಕೆಲ್ಲ ಸ್ವಲ್ಪ ಸಾಮಗ್ರಿಗಳು ಜಾಸ್ತಿ ಬೇಕಾಗ್ತಾವೆ.
ಹಾಂ ರೀ, ಹ್ಞೂ ರೀ. ಸಾವಿರಾರು ಲಕ್ಷಾಂತರ ರೂಪಾಯಿಗಳನ್ನು ಖರ್ಚು ಮಾಡೋಕ್ಕಿಂತ ನೀವು 1,000 ಒಳಗಾಗಿಯೇ ಚಿಕಿತ್ಸೆ ನೀಡಿ ಅವ್ರನ್ನ ಗುಣಮುಖರಾಗಿ ಮಾಡ್ತಾ ಇದ್ದೀರಲ್ಲ ಸರ, ಅದು ಒಂದು ಶ್ಲಾಘನೀಯ ಕಾರ್ಯ.
ಹ್ಞೂ. ಹಾಂ. ಹ್ಞೂ.
ಜೊತೆಗೆ ಈಗ ತಾವು ತಮ್ಮ ಜೊತೆಗೆ ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ ಸರ್?
ನಾವು ನಮ್ಮ ತಂದೆ ಮೊದಲಿಗೆ ಹೇಳ್ಬೇಕಂದ್ರೆ ನಮ್ಮ ತಂದೆಯವ್ರಿಗೆ ನಾವು 5 ಜನ ಗಂಡು ಮಕ್ಕಳು, ಇಬ್ಬರು ಹೆಣ್ಣು ಮಕ್ಕಳು, ಎಲ್ಲರೂ ಮದುವೆ ಆಗ್ಯದ ಹೆಣ್ಣು ಮಕ್ಕಳದ್ದು, ಮತ್ತು ನಾವು ಗಂಡು ಮಕ್ಕಳದ್ದು ಎಲ್ಲರದ್ದು ಮದುವೆ ಆಗ್ಯದ.
ಹ್ಞೂ ಸರ್. ಹ್ಞೂ ಸರ್.
ಒಬ್ಬರು ಎಲ್ಲಕ್ಕೂ ದೊಡ್ಡ ಅಣ್ಣವರು ಬಸವರಾಜ್ ಸವಣೂರು, ಅವರು ಪೊಲೀಸ್ ಇಲಾಖೆ ನೌಕರಿ ಮಾಡ್ತಾರೆ.
ಹಾಂ. ಹ್ಞೂ ರೀ.
ಇನ್ನು ಉಳಿದ 4 ಜನ ಏನಿದ್ದೇವಲ್ಲ ನಾವೆಲ್ಲ ಇದ್ರೊಳಗನ ನಾವು ತೊಡ್ಕೊಂಡು ಮಾಡ್ತೀವಿ. ಒಬ್ಬೊಬ್ಬರಿಗೆ ಒಂದೊಂದು ಇದನ್ನು ತಗೊಂಡು ಮಾಡ್ತೀವಿ.
ಹಾಂ, ನಾಟಿ ವೈದ್ಯಕೀಯ ಕ್ಷೇತ್ರದಲ್ಲಿ ನೀವು ಮುಂದುವರೆದಿದ್ದೀರ.
ಹೌದು, ಮಂಜುನಾಥ ಮತ್ತು ಪರಮೇಶ್ವರ, ಅಶೋಕ್, ಶಿವಾನಂದ.
ಹಾಂ
ಈಗ ಕಟ್ಟೋದು ಏನದೆಲ್ಲ ಅದೆಲ್ಲದು ಪರಮೇಶಣ್ಣ ಮತ್ತು ಶಿವಾನಂದ ಮಾಡ್ತಾರೆ.
ಹಾಂ ಹಾಂ
ಜೊತೆಗೆ ಅಪ್ಪ, ನಾವೆಲ್ಲ ಹೆಲ್ಪ್ ಮಾಡ್ತಿರ್ತೀವಿ.
ಹಾಂ,
ನಮ್ಮದೆಲ್ಲ ಸ್ವಲ್ಪ ದೇಖರೇಖೆ ನೋಡ್ಕೊಳ್ಳೋದು, ಔಷಧಿದು, ಈ ಥರ ಎಲ್ಲರೂ ಇದ್ರೊಳಗೆ ಇನ್ವಾಲ್ವ್ ನಮ್ಮದು.
ಹೌದು. ಅಂದರೆ ಇಡೀ ತಮ್ಮ ಕುಟುಂಬವೇ ಈ ಒಂದು
ಹಾಂ. ಹ್ಞೂ. ಈ ಕಾರ್ಯದಲ್ಲಿ ನಾವು ತೊಡಕೊಂಡಿದ್ದೇವೆ.
ತೋಡ್ಕೊಂಡಿದ್ದೀರ ಅನ್ನೋದು ಗೊತ್ತಾಯಿತು ಸರ್.
ಹ್ಞೂ.
ಆಮೇಲೆ ಸರ್, ಈಗೇನೈತಲ್ಲ, ಎಷ್ಟೋ ಜನ ಪಾಪ ಬಡವರು ಬರ್ತಾರೆ. ಆಮೇಲೆ ಬಡವ್ರಿಗಂತೂ ನಿಜಕ್ಕೂ ಕೂಡ ಅಲ್ಲಿ ಲಕ್ಷಾಂತರ ಸಾವಿರಾರು ಗಟ್ಟಲೆ ದುಡ್ಡು ಖರ್ಚಾಗುವಾಗ ಇಲ್ಲಿ ನೂರಾರು ರೂಪಾಯಿ ಅಂದ್ರೆ ಸಾವಿರದ ಒಳಗೇನೆ ಇಲ್ಲಿ ಖರ್ಚು ಮಾಡಿ ಗುಣಮುಖರಾಗ್ತಾರಲ್ಲ, ಯಾರಿಗೂ ಕೂಡ ಅದು ಈಗಿನ ಕಾಲದಲ್ಲಿ ದೊಡ್ಡ ಒಂದು ಅಮೌಂಟ್ ಅಲ್ಲ ಅನ್ನುವಂಥ ವಾತಾವರಣ ಭಾವನೆ ಇಲ್ಲಿ ಬಂದಿರತಕ್ಕಂಥ ಎಲ್ಲರಿಗೂ ಕೂಡ ಕೇಳ್ತಾ ಇದ್ದೀನಿ ನಾನು.
ಹ್ಞೂ. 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 ಹ್ಞೂ.
ಆಮೇಲೆ ಕಾರ್ ತೊಗೊಂಡು, ಬೈಕ್ ತೊಗೊಂಡು ಏನೇನೋ ಎಷ್ಟು ಎಲ್ಲೆಲ್ಲಿಂದ ಬರ್ತಾರೆ ಸುಮಾರು ಸರ್.
ಭಾಳ ದೂರ ದೂರಿಂದ ಬರ್ತಾರೆ ಸರ್.
ಎಲ್ಲೆಲ್ಲಿಂದ ಬರ್ತಾರೆ ಸರ್?
ಎಲ್ಲೆಲ್ಲಿಂದಪ್ಪ ಅಂತಂದ್ರೆ ಈಗ ನಮ್ಮ ಹೇಳ್ಬೇಕಂದ್ರೆ ಮಹಾರಾಷ್ಟ್ರ, ಈಗ ನಮ್ಮ ಕರ್ನಾಟಕ ಅಂತೂ ಮೂಲೆ ಮೂಲೆಯಿಂದ ಬರ್ತಾರೆ.
ಹ್ಞೂ ರೀ. ಹೌದು.
ಬ್ಯಾಂಗ್ಳೂರಿಂದ ಹಿಡ್ಕೊಂಡು ನಮ್ಗೆ ಈಗ ಬೆಳಗಾವಿ ಭಾಗ, ಇತ್ತಾಗ ಮಂಗಳೂರು ಹೋಗ್ರಿ, ಮೂಡುಬಿದ್ರೆ, ಗುಲ್ಬರ್ಗ, ಯಲಬುರ್ಗ, ರಾಯಚೂರು, ನೀವು ಹೊನ್ನಾವರ, ಭಟ್ಕಳ ತಗೊಳ್ರಿ, ಅಲ್ಲೆಲ್ಲ ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಮತ್ತು ಇವು ಹೈದರಾಬಾದ್ ಕರ್ನಾಟಕ ತಗೊಳ್ರಿ, ಈ ಕಡೆ ಬೆಳಗಾವಿ ಸೈಡಿಂದ ತಗೊಳ್ರಿ, ಸಂಪೂರ್ಣ ಕರ್ನಾಟಕ, ಒಂದು ಹಳ್ಳಿ, ಒಂದು ಜಿಲ್ಲೆ, ಒಂದು ಹಳ್ಳಿ, ಅಲ್ಲಿಂದ ಬರ್ತಾರೆ.
ಹ್ಞೂ ರೀ ಸರ್. ಹ್ಞೂ, ಹೌದು. ಸಂಪೂರ್ಣ ಕರ್ನಾಟಕ ಹಾಗೂ ಹ್ಞೂ ಹ್ಞೂ ಸರ್.
ಮತ್ತು ಹೊರಗಡೆ ರಾಜ್ಯಗಳಂತಂದ್ರೆ ಮಹಾರಾಷ್ಟ್ರ, ಗೋವಾ, ಆಂಧ್ರ, ಈ ಮೂರು ಜಿಲ್ಲೆಗಳ ಜನ ಜಾಸ್ತಿ ಬರ್ತಾರೆ. ಗೋವಾ ಮತ್ತು ಮಹಾರಾಷ್ಟ್ರ ಮ್ಯಾಕ್ಸಿಮಮ್ ಡೈಲಿ ಇದ್ದೇ ಇರ್ತಾರೆ ಪೇಷಂಟ್ ಅಲ್ಲಿಂದ.
ಓ, ಹಾಂ ರೀ ಸರ್. ಹಾಂ ಹಾಂ, ಹ್ಞೂ ರೀ ಸರ್.
ಮಹಾರಾಷ್ಟ್ರ ಹೈಯೆಸ್ಟು. ಎಲ್ಲ ವಾರಣಾಸಿಯಿಂದ ಬರ್ತಾರೆ, ಅಲ್ಲಿಂದಲೂ ಬಂದಿದ್ದು ಇದಾವೆ ಉದಾಹರಣೆಗಳು.
ಸರ್, ಈಗ ತಾವು ಔಷಧ ಚಿಕಿತ್ಸೆಯನ್ನು ಮಾಡ್ತಾ ಇದ್ದೀರಲ್ಲ ಸರ್, ಈ ಔಷಧ ಗಿಡಮೂಲಿಕೆಗಳಿಂದ ತಯಾರು ಮಾಡಿದ್ದು ಅಥವಾ ಇದು ಅಲೋಪತಿಕೋ ಸರ್?
ಹ್ಞೂ. ಇಲ್ಲ, ಅಲೋಪತಿಗೆ ನಾವು ಉಪಯೋಗ ಮಾಡೋಂಗಿಲ್ಲ. ಯಾಕಂದ್ರೆ ಇದು ನಾಟಿ ಪದ್ಧತಿಪ್ಪ ಅಂತಂದ್ರೆ ನಾವು ಋಷಿ ಮುನಿಗಳಿಂದ ಪಾರಂಪರಿಕವಾಗಿ ಹಿಂಗೆ ಒಬ್ಬೊಬ್ಬರು ಇದರಿಂದ ಬರ್ತೈತಿ.
ಹಾಂ
ಬಟ್ ನಾವೆಲ್ಲ ಆಯುರ್ವೇದಿಕ್ಕು, ನಾವು ಎಲ್ಲ ಜಂಗಲ್, ಕಾಡು ಮೇಡು ಎಲ್ಲ ಸುತ್ತಾಡಿ ನಾವು ಗಿಡಮೂಲಿಕೆಗಳನ್ನು ಹುಡ್ಕೊಂಡು ತಗೊಂಡು ಬರ್ತೇವೆ.
ಹ್ಞೂ ರೀ.
ನಾವು ತೊಗೊಂಬಂದು ಅದರದ್ದೆಲ್ಲ ಒಂದು ಸಂಸ್ಕರಣೆ ಮಾಡೋ ಪದ್ಧತಿ ಇರ್ತೈತಿ, ಪ್ರೊಸೆಸ್ ವರ್ಕ್ ಅಂತ ಹೇಳ್ತೇವಲ್ಲ, ಸೊ ಆ ರೀತಿ ಇರ್ತೈತಿ.
ಹ್ಞೂ ರೀ ಸರ್. ಹೌದು ಹೌದು ಸರ್.
ಅದು ಒಂದು 2 ತಿಂಗಳು, 3 ತಿಂಗಳು, ಒಂದು ವರ್ಷಕ್ಕಾಗುವಷ್ಟು ನಾವು ಶೇಖರಣೆ ಮಾಡಿ ಇಟ್ಕೊತೀವಿ, ಸ್ಟೋರೇಜ್.
ಸರಿ, ಹೌದು. ಹ್ಞೂ ರೀ ಸರ್.
ಅದ್ರ ಪ್ರಕಾರ ನಾವು ಮುಂದೆ ಕೊಡ್ತೇವೆ ಔಷಧಿ ಪೇಷಂಟ್ ಏನು ಇದೆಲ್ಲ ಅದೆಲ್ಲ ಕೊಡ್ತಿರ್ತೇವೆ.
ಹ್ಞೂ,
ಜೊತೆಗೆ ಇನ್ನೂ ಒಂದಿಷ್ಟು ಕಾಯಿಲೆಗಳಿಗೂ ನಾವು ಔಷಧಿಗಳನ್ನು ಕೊಡ್ತೇವೆ. ಇದು ಹಿಂದ್ಲಿಂದ ಮಾಡ್ಕೊಂಡು ಬಂದಿದ್ದು.
ಕೊಡ್ತೀರ. ಹಾಂ ಹಾಂ ಸರ್, ನಾ ಇನ್ನೊಂದು ಪ್ರಶ್ನೆ ತಮ್ಮನ್ನ ಕೇಳ್ಬೇಕಂದ್ರೆ, ಕ್ಯಾನ್ಸರಿಗೂ ಏನಾದರೂ ತಮ್ಮ ಕಡೆ ಔಷಧಿ ಸಿಗುವಂಥ ಚಾನ್ಸಸ್ ಇದೆಯಾ?
ಹಾಂ, ಕೇಳಿ. ಇಲ್ಲ, ಇನ್ನೂ ಕ್ಯಾನ್ಸರಿಂದು ಒಂದು ಈ ನಮ್ಮಲ್ಲಿ ಯಾವುದೇ ಥರದ್ದು ಇನ್ನೂ ಇಲ್ಲ.
ಹಾಂ ರೀ.
ಬಟ್ ಅದರದ್ದು ನಾವು ಈಗ ಏನಾದರೂ ಪ್ರಯತ್ನ ಮಾಡಿ ಒಂದು ಒಳ್ಳೆಯ ಪರಿಣಾಮ ಆಗಬೇಕು ಮತ್ತು ಕಡಿಮೆ ಖರ್ಚು.
ಹಾಂ ಹಾಂ
ಇವತ್ತಿಂದ ನಾವು ಆಸ್ಪತ್ರೆಗಳದ್ದು ತಗೊಂಡ್ರೆ ಭಾಳ ಲಕ್ಷಾಂತರ ರೂಪಾಯಿ ಹಾಕ್ತಿರ್ತಾರೆ, ನಾವು ಕೇಳ್ತಿರ್ತೇವೆ, ನೋಡ್ತಿರ್ತೇವೆ.
ಅದಕ್ಕೊಂದು ಏನಾದರೂ ಒಂದು ಪರಿಹಾರ ಹುಡುಕಬೇಕು ಅನ್ನೋ ಒಂದು ಕಾರ್ಯದೊಳಗೆ ತೊಡ್ಕೊಂಡೇವಿ.
ದಯವಿಟ್ಟು ಸರ್, ದಯವಿಟ್ಟು ಇದು ಒಂದು
ಮಾಡೋಣ ಮುಂದಿನ ದಿನಗಳ ಒಳಗೆ ಅದು ಏನೈತೆ ಅದ್ರ ಪ್ರಯತ್ನ ಮಾಡೋಣ.
ಹಾಂ ರೀ. ಹ್ಞೂ ರೀ.
ಈಗ ಈ ಎಲುಬು ಕೀಲು ನರಗಳ ಜೊತೆಗೆ ಮತ್ತು ಇನ್ನಿತರೆ ಔಷಧಿಗಳನ್ನು ನಾವು ಕೊಡೋದಂತಂದ್ರೆ ಒಂದು ಮೂಲವ್ಯಾಧಿ ಕೊಡ್ತೇವೆ, ಮತ್ತು ಇನ್ನೊಂದು ಕಿಡ್ನಿ ಸ್ಟೋನು ಮತ್ತು ಲಿವರ್ ಸ್ಟೋನು, ಇವು ಬ್ಲ್ಯಾಡರು ಅಲ್ಲಿ ಇರ್ತಾವೆ, ಸೊ ಅದಕ್ಕೂ ಕೊಡ್ತೇವೆ.
ಹಾಂ ಹಾಂ ರೀ. ಹಾಂ. ಹೌದು ಸರ್. ಹಾಂ ರೀ.
ಸೋರಿಯಾಸಿಸ್ಸು, ಚರ್ಮ ಕಾಯಿಲೆ, ಮುಖ್ಯವಾಗಿ ಚರ್ಮ ಕಾಯಿಲೆಗಳಿಗೆ ದೇಹದ ಯಾವುದೇ ಭಾಗ ಮತ್ತು ಯಾವುದೇ ಥರದ ಚರ್ಮ ಕಾಯಿಲೆ ಇರಲಿ, ಬಿಳಿ ತೊಂದು ಒಂದು ಬಿಟ್ಟು ಇತರೆ ಯಾವುದೇ ಥರದ ಐತಪ್ಪ ಅಂದ್ರೆ ಅದಕ್ಕೂ ಕೂಡ ಕೊಡ್ತೇವೆ.
ಸರಿ. ಹಾಂ ರೀ. ಹಾಂ ರೀ ಸರ್. ಹಾಂ. ಹಾಂ ರೀ ಸರ್.
ಮತ್ತು ಅಸಿಡಿಟಿ ಪಿತ್ತ ಇವತ್ತಿನ ಕಾಲಕ್ಕಪ್ಪ ಅಂತಂದ್ರೆ ತುಂಬ ಕಾಮನ್.
ಕಾಮನ್ ರೀ ಸರ್, ಅದು ಕಾಮನ್ ಕಾಮನ್.
ಸೊ ಅದಕ್ಕೊಂದು ಒಳ್ಳೆ ಪರಿಹಾರ ಸಿಗಬೇಕು.
ಹಾಂ, ಹೌದು.
ಅಸಿಡಿಟಿ ಪಿತ್ತ ಅದಕ್ಕೂ ಐತಿ ನಮ್ಮಲ್ಲಿ ಔಷಧಿ.
ಹ್ಞೂ ರೀ. ಹಾಂ ಸರ್.
ಸುಮಾರು ಜನ ಭಾಳ ದೂರಿಂದ ಬರ್ತಾರೆ, ತೊಗೊಂಡು ಹೋಗ್ತಾರೆ. ಮತ್ತು ಈ ಔಷಧಿಗಳಿಗೆ ನಾವು ಕೊರಿಯರು ಮುಖಾಂತರ ಕಳಿಸ್ತೀವಿ.
ಮುಖಾಂತರನೂ ಕಳಿಸೋ ವ್ಯವಸ್ಥೆ ಮಾಡಿ.
ಅದು ಸಿಸ್ಟಮ್ ಮಾಡಿದ್ದೀವಿ ಇವಾಗ.
Very good sir, very good.
ಈ ಕೆಲವರಿಗೆ ಬರೋಕೆ ಆಗ್ತಿರಂಗಿಲ್ಲ, ಅವ್ರು ಫೋನ್ ಮುಖಾಂತರ ನಮ್ಗೆ ಸಂಪರ್ಕ ಮಾಡಿ ಅವ್ರದ್ದೇನು ಅಡ್ರೆಸ್ ಕೊಟ್ರೆ ನಾವು ಅದನ್ನು ಕೊರಿಯರ್ ಅವ್ರಿಗೆ ತಲುಪಿಸೋ ವ್ಯವಸ್ಥೆ ಅಂತೂ ಮಾಡಿ ಐತೆ ಅದೆಲ್ಲ.
ಹೌದಲ್ಲ ರೀ ಸರ್. ಹ್ಞೂ. ಈಗಾಗಲೇ ಈ ಸಂದರ್ಶನದಲ್ಲಿ ತಾವು ತಮ್ಮ ನಂಬರನ್ನು ಕೂಡ ಕೊಟ್ಟಿದ್ದೀರಿ. ಈ ಒಂದು ಸದುಪಯೋಗವನ್ನು ಇಡೀ ನಮ್ಮ ಕರ್ನಾಟಕ ಅಷ್ಟೇ ಅಲ್ಲ, ವಿವಿಧ ರಾಜ್ಯಗಳ ಜನರು ಕೂಡ ಪಡೆದುಕೊಳ್ಳುವಂತಾಗಲಿ ಅಂಥೇಳಿ ನಾನು ಈ kannadiga channel YT ಮುಖಾಂತರ ಜನರಿಗೆ ಮನವಿ ಮಾಡ್ಕೊಳ್ತೀನಿ.
ಹಾಂ.
ಜೊತೆಗೆ ಸರ್, ತಾವು ಎಲ್ಲಿಯಾದರೂ ಯಾರಾದರೂ ಕರ್ಕೊಂಡು ಹೋಗುವಂಥದ್ದು ಏನಾದರೂ ಇದೆಯಾ?
ಹ್ಞೂ. ಇಲ್ಲ, ಹಂಗೆ ಭಾಳ ಜನ ಕರೀತಾರೆ ಸರ, ಸ್ವಲ್ಪ ನಮ್ಮಲ್ಲಿ ಬರ್ರಿ ಅಂತೇಳಿ.
ಹ್ಞೂ ರೀ. ಹ್ಞೂ ರೀ ಸರ್.
ಬಟ್ ನಾವು ಎಲ್ಲೂ ಹೋಗೋದಿಲ್ಲ, ನಮಗೆ ಇಲ್ಲಿ ಬಿಟ್ಟು ಹೋಗೋದಕ್ಕೆ ಆಗೋದಿಲ್ಲ.
ಇಲ್ಲೇ ನೀವು ಭಾಳ ಬಿಜಿ ಇರ್ತೀರಿ ಸರ್. ಆಗೋದಿಲ್ಲ ಸರ.
ಹಾಗಾಗಿ ಹೊರಗಡೆ ಹೋಗುವಂಥ ಸಾಧ್ಯತೆಗಳು ಭಾಳ ಕಡಿಮೆ, ಹೋಗೋದು ಕಡಿಮೆ, ನಾವು ಹೋಗೋದೇ ಇಲ್ಲ.
ಹೌದು ಹೌದು ಸರ್. ಈಗ ಬೆಳಗ್ಗಿಂದ ನಾನು ನೋಡಿದೆ ಸರ್, ಸುಮಾರು ನೂರಾರು ವಾಹನಗಳ ಮುಖಾಂತರ, ಬೈಕ್ಗಳ ಮುಖಾಂತರ, ಬಸ್ಗಳ ಮುಖಾಂತರ ಬಂದು ತಮ್ಮ ಚಿಕಿತ್ಸಾಲಯದಲ್ಲಿ ಚಿಕಿತ್ಸೆಯನ್ನು ಪಡೆದುಕೊಂಡು ತೆರಳುತ್ತಿರ್ತಕ್ಕಂಥ ಸನ್ನಿವೇಶವನ್ನು ಕೂಡ ನಾನು ನೋಡಿದೆ.
ಹ್ಞೂ. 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 ಹ್ಞೂ.
ಇದು ನಿಜಕ್ಕೂ ಕೂಡ ಈಗಿನ ಒಂದು ಪರಿಸ್ಥಿತಿಯಲ್ಲಿ, ಈಗಿನ ದಿನಮಾನಗಳಲ್ಲಿ ಈ ನಿಮ್ಮ ಕಾರ್ಯ ಮೆಚ್ಚುವಂಥದ್ದು, ಶ್ಲಾಘನೀಯ ಹಾಗೂ ಪುಣ್ಯ ಬರ್ತಕ್ಕಂಥ ಒಂದು ಒಳ್ಳೆಯ ಕೆಲಸದಲ್ಲಿ ತಾವು ತೊಡಗಿದ್ದೀರಾ.
ಹ್ಞೂ. ಹ್ಞೂ.
ಇದೇ ರೀತಿ ನಿಮಗೆ ದೇವರು ಒಳ್ಳೇದು ಮಾಡಲಿ, ಇದೇ ರೀತಿ ಹೆಚ್ಚಿನ ಸೇವೆ ಸಲ್ಲಿಸುವಂಥ.
ಆಯಿತು. ನಮ್ಮಲ್ಲಿ ಈ ಸ್ವಾಮೀಜಿಗಳು ಮತ್ತು ರಾಜಕೀಯ ಜನಗಳು ಭಾಳ ಜನ ಬರ್ತಾರೆ.
ಹಾಂ ಸರ್, ಸಾರಿ, ನಾ ಅದನ್ನು ಕೇಳ್ಬೇಕಂತ ಮಾಡಿದ್ದೆ, ಮರೆತೆ ಸರ್, ಹೇಳಿರಿ.
ಹಾಂ ಹಾಂ. ನಮ್ಮಲ್ಲಿ ಬಂದಿದ್ದ ಸ್ವಾಮೀಜಿಗಳಪ್ಪ ಅಂತಂದ್ರೆ ಭಾಳ ಜನ ಬಂದಾರ. ಮೊದಲಿಗೆ ನಾವು ಮುಖ್ಯವಾಗಿ ಹೇಳಬೇಕಪ್ಪ ಅಂತಂದ್ರೆ ವೀರೇಂದ್ರ ಹೆಗ್ಗಡೆಯವರು, ನಮ್ಮ ಧರ್ಮಸ್ಥಳ ಧರ್ಮಾಧಿಕಾರಿಗಳು, ಅವರು ಬಂದಿದ್ದರು.
ಹ್ಞೂ ರೀ. ಹ್ಞೂ ರೀ.
ಅವರು ಸುಮಾರು ದಿನಗಳಿಂದ ಈ ಹೆಸರು ಕೇಳಿದ್ರಂತ, ನಾನು ಅಲ್ಲಿ ಹೋಗಿ ಒಮ್ಮೆ ನೋಡ್ಕೊಂಬರ್ಬೇಕು ಅಂತೇಳಿ ತಮ್ಮ ಸಹಚರರಿಗೆ ಹೇಳ್ತಿದ್ರಂತ.
ಹ್ಞೂ ರೀ ಸರ್. ಹ್ಞೂ.
ಸೊ ಈಗ ಭಾಗ ಬಂದಾಗ ನನ್ಗಲ್ಲಿ ನೆನಪು ಮಾಡಿರಿ.
ಹ್ಞೂ ರೀ ಸರ್.
ಸೊ ಅವರು ಯೂಶ್ವಲಿ ಧಾರವಾಡ ಹಿಂಗೆಲ್ಲ ಹೋಗ್ತಿರ್ತಾರೆ. ಅವಾಗ ಒಂದು ಸರ್ತಿ ಏನೋ ಟೈಮ್ ಸಿಕ್ತು, ಬಂದರು ಅವರು.
ಹೌದು ಸರ್. ಹ್ಞೂ.
ಮುದ್ದಾಮ ಇದು ನೋಡ್ಕೊಂಡು ಹೋಗಕ್ಕಂತ ಬಂದರು.
ಹ್ಞೂ ರೀ ಸರ್.
ಬಂದು ನೋಡಿಕೊಂಡು ಎಲ್ಲ ನೋಡಿ ಔಷಧಿ ಬಗ್ಗೆ ವಿಚಾರಣೆ, ಪೇಷಂಟ್ ಬಗ್ಗೆ ವಿಚಾರಣೆ ಅದೆಲ್ಲ ಮಾಡಿದರು. ಅವ್ರಿಗೆ ಭಾಳ ಹಿಡಿಸ್ತು ಅವ್ರ ಮನಸ್ಸಿಗೆ.
ಹೌದು ಸರ್.
ಇಲ್ಲ, ಈ ಥರ ನಾನು ಇದ್ದಿದ್ದನ್ನು ಕೇಳ್ಕೊತ ಇದ್ದೆ ನಾನು, ಬಟ್ ಬರಬೇಕಂತಂದ್ರೆ ಆಗಿದ್ದಿಲ್ಲ. ನಾನು ಒಂದೊಂದು ಟೈಮ್ ಅವ್ರ ಕೆಲಸಗಳು ಭಾಳ, ಸೊ ಹಾಗಾಗಿ ನಾನು ಇವತ್ತು ಬಂದೇನೆ ಮುದ್ದಾಮ ನೋಡೋಕಂತೇಳಿ ನಮ್ಮ ತಂದೆಯವ್ರ ಜೊತೆ ಮಾತಾಡಿ ಒಂದು ಸಮಾಲೋಚನೆ ಮಾಡಿ ಹಾಸ್ಪಿಟ್ಲ್ ಒಳಗೆ ಔಷಧಿ ಬಗ್ಗೆ ನೋಡಿ, ಇಲ್ಲಪ್ಪ ಅಡ್ಡಿಲ್ಲ, ಚಲೋ ಐತಿ, ಒಳ್ಳೆಯದು, ಇದು ಮುಂದುವರ್ಸ್ಕೊಂಡು ಹೋಗ್ರಿ, ನಾವು ನಿಮ್ಮನ್ನ ಒಂದು ಸತಿ ತಮ್ಮ ಇನ್ಸ್ಟಿಟ್ಯೂಟ್ ಕರೆಸ್ಕೋತೀವಿ ಅಂತ ಹೇಳಿ ಅವರು ಅಲ್ಲಿ ತೆರಳಿದರು.
ಹ್ಞೂ ರೀ. ಹೌದು ಸರ್. ಹ್ಞೂ ರೀ. ಹ್ಞೂ ರೀ ಸರ್.
ತೆರಳಿ ಮುಂದೆ 2 ದಿವ್ಸಕ್ಕಂತಂದ್ರೆ ಅವ್ರದ್ದು ಉಡುಪಿ ಒಳಗೊಂದು ಕುತಪಾಡಿ, ಉಡುಪಿ ಹತ್ರ ಕುತಪಾಡಿ ಅವರೊಂದು ಆಯುರ್ವೇದ ರಿಸರ್ಚ್ ಸೆಂಟ್ರ್ ಐತಿ.
ಹ್ಞೂ ರೀ ಸರ್. ಹಾಂ
ಸೊ ಅಲ್ಲಿಂದ ಒಂದು 4 ಮಂದಿ ಡಾಕ್ಟರ್ಸ್ ಕಳಿಸಿದ್ರು ಅವರು.
ಹಾಂ ಹಾಂ ಹ್ಞೂ ರೀ ಸರ್.
ಇದೀಗ ಇದ್ರ ಬಗ್ಗೆ ವಿಚಾರಣೆ ಮಾಡೋದು ಅದೇನದ ಎಲ್ಲ ನೋಡಿಕೊಂಡು ಮತ್ತು ವಿಡಿಯೋವನ್ನು ಮಾಡ್ಕೊಂಡು ತಗೊಂಡು ಬನ್ನಿರಿ ಅಂತೇಳಿ. ಆ ಪ್ರಕಾರ ಅವರು ಬಂದರು. 2 ದಿವಸ ಇದ್ದು ಅದೆಲ್ಲ ನೋಡಿ ಎಲ್ಲ ವಿಚಾರ ಮಾಡಿಕೊಂಡು ಔಷಧಿಗಳ ಬಗ್ಗೆ ತಿಳ್ಕೊಂಡು ನಾವು ಕಟ್ಟು ಹಾಕೋದು ಮತ್ತು ಮೂಳೆ ಮುರಿದಿದ್ದನ್ನು ಕುಂಡ್ರಿಸೋದು ಅದೆಲ್ಲದೂ ಪರಿಶೀಲನೆ ಮಾಡಿಕೊಂಡು ಅವರು ಮತ್ತು ತಮ್ಮ ಇದಕ್ಕೆ ಇನ್ಸ್ಟಿಟ್ಯೂಟಿಗೆ ವಾಪಸ್ ಹೋದ ನಂತರ ಮುಂದೆ 4 ದಿವ್ಸಕ್ಕಂತಂದ್ರೆ ನಮಗೊಂದು ಆಹ್ವಾನ ಪತ್ರಿಕೆ ಕಳಿಸಿದರು.
ಹ್ಞೂ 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 ರೀ ಸರ್.
ಇಲ್ಲ, ನಾವು ಜನಪದ ವೈದ್ಯ ಸಿರಿ ಪ್ರಶಸ್ತಿಗೆ ನೀವು ಆಯ್ಕೆ ಆಗಿರಿ, ನಿಮ್ಮ ಒಬ್ಬರದೇ ಇದ್ದು ನಿಮಗಾಗಿ ಮಾಡಿರೋದಂಥ ಫಂಕ್ಷನ್ ಅಂತ ಹೇಳಿ ಹೆಗ್ಡೆ ಅವರು ಅವ್ರ ಮುಖಾಂತರ ಬಂತು.
ಹ್ಞೂ
ಅದ್ರ ಪ್ರಕಾರ ನಾವು ಉಡುಪಿಗೆ ಹೋದ್ವಿ. ಸೊ ಅಲ್ಲಿ ವೀರೇಂದ್ರ ಹೆಗ್ಗಡೆ ಅವರಿಂದ ಜನಪದ ವೈದ್ಯ ಸಿರಿ ಪ್ರಶಸ್ತಿ ಪುರಸ್ಕಾರ ಅಂತೇಳಿ ತಂದೆಯವ್ರಿಗೆ ದೊರಕ್ತು.
ಹ್ಞೂ ರೀ ಸರ್. ಅಭಿನಂದನೆಗಳು ಸರ್. kannadiga channel YT ಅಂತ ತಮಗೂ ಕೂಡ ಈ ಒಂದು ವಿಷಯವನ್ನು ಕೇಳಿ kannadiga channel YT ಕೂಡ ಸಂತೋಷ ಪಡ್ತು.
ತುಂಬ ಧನ್ಯವಾದಗಳು, ತುಂಬ ಧನ್ಯವಾದಗಳು. ಕಾಶಿಯಿಂದನೂ ಬಂದರು. ಏನು ನಮ್ಮ ಕಾಶಿ ಗುರುಗಳಿದ್ದಾರಲ್ಲ, ಡಾಕ್ಟರ್ ಚಂದ್ರಶೇಖರ್ ಶಿವಾಚಾರ್ಯರು, ಅವರು ಕೂಡ ಬಂದಿದ್ದರು.
ಹ್ಞೂ ರೀ ಸರ್. ಹ್ಞೂ ರೀ ಸರ್. ಹಾಂ ಹಾಂ ಹಾಂ
ಅವರು ಬಂದಾರ. ಮತ್ತು ಬಿಜಾಪುರದಿಂದ ಮುಗುಳ್ಕೋಡು ಅಜ್ಜ ಅಂತ ಎಲ್ಲ ಅವರು ಬಂದಾರ.
ಹ್ಞೂ ರೀ. ಹ್ಞೂ ರೀ.
ಈ ಥರ ಸುಮಾರು ಸ್ವಾಮೀಜಿಗಳು ಭಾಳ ಬರ್ತಾರೆ. ನಮ್ಗೆ ಅಗದಿ ಆಪ್ತಪ್ಪ ಅಂತಂದ್ರೆ ನಮ್ಮ ಶಿರಹಟ್ಟಿ ಜಗದ್ಗುರು ಫಕೀರೇಶ್ವರ ಮತ್ತು ಈಗಿರುವಂಥ ಗುರುಗಳು ಸಿದ್ದರಾಮ ಶಿವಯೋಗಿಗಳು ಅವರು ಮತ್ತು ವೀರೇಂದ್ರ ಹೆಗ್ಗಡೆ ಅವ್ರ ಜೊತೆಗೆ ಒಟ್ಟಿಗೆ ಬಂದಿದ್ದವರು.
ಫಕೀರೇಶ್ವರ ಮಹಾಸ್ವಾಮಿ. ಹ್ಞೂ ರೀ ಸರ್. ಹೌದ್ರಾ ಸರ್? ಹಾಂ ಹಾಂ.
ಹೌದೌದು, ಹೌದು.
ಮುಂದೆ ಸರ್, ಈ ಪ್ರಚಲಿತ ವಿದ್ಯಮಾನಗಳಲ್ಲಿ ಆಗಿ ಹೋಗಿರ್ತಕ್ಕಂಥ ಹಾಗೂ ಈಗ ಇರ್ತಕ್ಕಂಥ ರಾಜಕಾರಣಿಗಳು ಯಾರು ಬಂದಿದ್ರಾ ಸರ್?
ಬಂದಾರ, ಸುಮಾರು ಜನ ಬಂದಾರ. ರಾಜಕಾರಣಿಗಳು ಜಗದೀಶ್ ಶೆಟ್ಟರ್ ಇದ್ದು ಅವರು ಬಂದಾರ, ಹೀಗೆಲ್ಲ ಬಂದು ಬಂದು ಹೋಗ್ಯಾರ.
ಹ್ಞೂ ಹ್ಞೂ
ಚಿಕ್ಕಿನ ಗೌಡ್ ಬಂದಾರ, ಚಿಕ್ಕನ ಗೌಡ್ರು ಬಂದಾರ. ಮತ್ತು ಶಿಕಾರಿಪುರ ಸೈಡು ಒಂದಿಷ್ಟು ಮಂದಿ, ಹೆಸರು ನೆನಪಾಗ್ತಿಲ್ಲ, ಬಂದಾರ.
ಹ್ಞೂ. ಹೌದು ಹೌದು.
ಸುಮಾರು ಜನ ಬರ್ತಾರೆ ಸರ್.
ಹಾಂ.
ಬಂದು ಎಲ್ಲ ಚಿಕಿತ್ಸೆ ಪಡ್ಕೊಂಡು ಭಾಳ ಖುಷಿ ಆಯ್ತು ಅಂತ ಹೇಳ್ತಾರೆ. ನಮ್ಗೆ ಅದು ಒಂದು ಖುಷಿ. ಇಂಥ ದೊಡ್ಡ ದೊಡ್ಡ ರಾಜಕೀಯ ವ್ಯಕ್ತಿಗಳು ಮತ್ತು ಮಠಾಧೀಶರು ಬಂದು ನಮ್ಮ ಸೇವೆಯನ್ನು ಅವರು ಈ ಒಂದು ಸಂತೋಷ ಪಡ್ತಾರಲ್ಲ ನಮ್ಮ ಸೇವೆಗೆ, ಅದನ್ನೊಂದು ಅನುಭವಿಸಿಕೊಂಡು ಅದೇ ತೃಪ್ತಿ.
ಮಠಾಧೀಶರು. ಹ್ಞೂ ರೀ. ಅದೇ ಒಂದು ತೃಪ್ತಿ ಸರ್.
ನಾವು ಇವತ್ತು ದುಡ್ಡು ಮಾಡಬೇಕು ಅಂತಿಲ್ಲ, ಜನಸೇವಾ ಇದೊಂದು ಮಾಡೋದು.
ಹೌದಲ್ಲ ರೀ. ಹೌದು ರೀ ಸರ್. ಕರೆಕ್ಟ್ ಕರೆಕ್ಟ್. ಜನಸೇವೆ ಜನಾರ್ದನ ಸೇವೆ ಅನ್ನುವಂಥ ಒಂದು.
ಆ ಒಂದು ಕಾನ್ಸೆಪ್ಟ್ ಒಳಗೆ ನಾವು ಎಲ್ಲ ಹೊಂಟೇವಿ. ಇವತ್ತಿಂದ ನಾವು ನೌಕರಿ ಮಾಡ್ಬೇಕಂದ್ರೆ ನಾವೆಲ್ಲ ಬ್ರದರ್ಸ್ ಅಷ್ಟರು ಡಬಲ್ ಗ್ರಾಜುಯೇಟ್ಸ್ ಇದ್ದೇವೆ ಎಲ್ಲರೂ.
ಹೌದಲ್ಲ ರೀ ಸರ್, ಹೌದು ರೀ.
ಹೋದ್ರೆ ನೌಕರಿ ಹೋಗ್ಬೋದಾಗಿತ್ತು.
ಹಾಂ.
ಬಟ್ ಇದೊಂದು ಜನಸೇವೆ ಒಂದು ಏನೋ ಹಿಂದೆ ಹಿರಿಯರ ಕಾಲದಿಂದ ಬಂದೈತಿ, ಮುಂದುವರ್ಸ್ಕೊಂಡು ಹೋಗೋಣ ಹೋಗೋಣ.
ಆ ಪರಂಪರೆಯನ್ನು ಮುಂದುವರಿಸಿಕೊಂಡು ಹೋಗುವಂಥ ಒಂದು ಒಳ್ಳೆಯ ಕಾರ್ಯದಲ್ಲಿ ನೀವು ತೊಡಗಿದ್ದೀರಾ ಸರ್. ದಯವಿಟ್ಟು ಈ ಕಾರ್ಯ ನಿಜಕ್ಕೂ ಮೆಚ್ಚುವಂಥದ್ದು. ಇದು ನಿಜಕ್ಕೂ ಕೂಡ ಜನರಿಗೆ ತಲುಪ್ತಾ ಇದೆ, ತಲುಪಿದೆ ಅಂತಲೇ kannadiga channel YT ನಂಬಿದೆ. ಇದೇ ರೀತಿ ತಮ್ಮ ಸೇವಾ ಕಾರ್ಯ ಮುಂದುವರಿಲಿ ಸರ್. ತಮ್ಮ ಮಕ್ಕಳು ಎಷ್ಟು ತಮಗೆ?
ನನಗೆ ಇಬ್ಬರು ಮಕ್ಕಳು, ಒಂದು ಗಂಡು ಮಗು, ಹೆಣ್ಣು ಮಗು.
ಇಬ್ಬರು. ಹಾಂ ರೀ,
ನಮ್ಮ ಎಲ್ಲ ಅಣ್ಣ ತಮ್ಮರಿಗೂ ಎರಡೆರಡು ಮಕ್ಕಳು, ನಮಗೆ ಎರಡೆರಡು ಮಕ್ಕಳು.
ಎರಡೆರಡು ಮಕ್ಕಳು. ಇನ್ನೂ ನಿಮ್ಮ ಮನೆ ತುಂಬುವಷ್ಟು ಮಕ್ಕಳು ನಿಮಗೆ ಆಗಲಿ ಅನ್ನುವಂತಹ ಶುಭ ಹಾರೈಕೆ.
ಇನ್ನು ಮಕ್ಕಳ ಮದುವೆಯಾಗಿ ಮಕ್ಕಳಿಗೆ ಆಗ್ಬೇಕು ಮಕ್ಕಳಿನ್ನು. ಎಲ್ಲ ದೊಡ್ಡ ಅಣ್ಣರ ಮಕ್ಕಳು, ಅವರು ದೊಡ್ಡವ್ರು ಆಗ್ಯಾರ.
ಈ ಒಂದು
ಈಗ ಸ್ಕೂಲು ಕಾಲೇಜ್ ಹೋಗ್ತಾರೆ.
ಹೌದು ರೀ ಸರ್. ಹ್ಞೂ ರೀ ಸರ್.
ಬಿಡುವಿನ ಟೈಮ್ದಾಗ ಬಂದು ಸಹಾಯ ಮಾಡ್ತಾರೆ ಎಲ್ಲರೂ ಅಣ್ಣರ ಮಕ್ಕಳು.
ನೋಡಿದೆ ಸರ್, ನಾನು ನೋಡಿದೆ. ಎಲ್ಲ ನಿಮ್ಮ ಇಡೀ ಕುಟುಂಬದ ಪರಿವಾರದ ಎಲ್ಲ ಜನರು ಕೂಡ ಈ ಒಂದು ಸೇವಾ ಕಾರ್ಯದಲ್ಲಿ ತೊಡಗಿದ್ದ ನೋಡಿ ನನಗೂ ಕೂಡ ತುಂಬ ಸಂತೋಷವಾಯಿತು.
ಹ್ಞೂ
ಮತ್ತು ಇಲ್ಲಿ ಯಾರಿಗೂ ನಾನು ಹಲವಾರು ಚಿಕಿತ್ಸಾ ಕೇಂದ್ರಗಳಲ್ಲಿ ಭೇಟಿಯಾದಾಗ ಅಲ್ಲಿ ಸಿಟ್ಟು ಸಿಟ್ಟು ಮಾಡ್ತಿರ್ತಾರೆ. ಆದರೆ ನಿಮ್ಮಲ್ಲಿ ಯಾರೂ ಕೂಡ ಒಂದು ಸಿಟ್ಟನ್ನು ರೋಗಿಗಳ ಮೇಲೆ ಆಗಲಿ, ಅವರ ಜೊತೆಗೆ ಬಂದಿರತಕ್ಕಂಥ ಅವರಿಗೇ ಆಗಲಿ, ಯಾರಿಗೂ ಕೂಡ ನೀವು ಪ್ರೀತಿ
ಹ್ಞೂ ಆ ಥರದ್ದು ಒಂದು ಏನು ಸಿಟ್ಟು ಮಾಡುವಂಥದ್ದು ಏನು ಇರ್ತದೆ ಅದ್ರೊಳಗೆ?
ಅದು ಬೇರೆ ಕಡೆ ನಡೀತಿದೆ ಸರ್, ಆದರೆ ನಿಮ್ಮಲ್ಲಿ ಅದು ಇಲ್ಲ.
ಅದು ಎಲ್ಲಿದೇನು ಗೊತ್ತಿಲ್ಲ ಬೇರೆ.
ಅದು ನಿಮ್ಮ ಮನೆಯ ಕುಟುಂಬದ ಸದಸ್ಯರಂತೆ ನೀವು ಅವರೆಲ್ಲರನ್ನು ಕಾಣ್ತಾ ಇದ್ದೀರಿ ಅನ್ನುವಂಥ ವಾತಾವರಣದಿಂದ ನಾನು ವಾತಾವರಣ ಕಂಡು ಸಂತೋಷಗೊಂಡೆ ಸರ್. ಇದೇ ರೀತಿ ಮುಂದುವರಿಲಿ. ಬೆಳಗಾವಿಗೆ ಬಂದಾಗ ದಯವಿಟ್ಟು ನಮ್ಮ ಮನೆಗೆ ತಾವು ಬಂದು ನಮ್ಮ ನಮ್ಮ ಮನೆಯ ಒಬ್ಬ ಸದಸ್ಯರು ನೀವು ಕೂಡ ಅಂತೇಳಿ ನಾನು ಭಾವಿಸ್ತೀನಿ.
ಅವಶ್ಯವಾಗಿ ಬರ್ತೇವೆ, ಖಂಡಿತವಾಗಿ ಖಂಡಿತವಾಗಿ ಭಾಳ ಖುಷಿ ಆಗ್ತೈತಿ, ಬರ್ತೇವೆ.
ಹ್ಞೂ ನಾನು ಕೂಡ ಸರ್ kannadiga channel YT ಕೂಡ ನಿಮ್ಮ ಒಂದು ಸೇವಾ ಕಾರ್ಯದಲ್ಲಿ ನಿರಂತರವಾಗಿ ತಮ್ಮ ಜೊತೆಗೆ ನಾನು ಕೈ ಜೋಡಿಸ್ತೀನಿ. ಇಡೀ ಒಂದು ಎಲ್ಲೇ ನನಗೆ ಭೇಟಿಯಾಗಲಿ, ಯಾರಿಗೆ ಏನಾದರೂ ತೊಂದರೆಗಳಾದರೂ ಕೂಡ ಈ ಒಂದು ಸೇವಾ ಕಾರ್ಯದಲ್ಲಿ ತೊಡಗಿರ್ತಕ್ಕಂಥ ತಮ್ಮ ಒಂದು ಗಮನಕ್ಕೆ ಅವರನ್ನು ತಂದು ಅವರು ಕೂಡ ತಮ್ಮ ಒಂದು ಮೂಳೆ ಮುರಿತದ ಒಂದು ದುಃಖದ ಪರಿಸ್ಥಿತಿಯಿಂದ ಹೊರಬರುವಂತಾಗಲಿ ಅನ್ನುವಂಥ ನಾನು ಪ್ರಯತ್ನ ಮಾಡ್ತೀನಿ ಸರ್. ಧನ್ಯವಾದಗಳು ಸರ್, ತುಂಬ ಧನ್ಯವಾದಗಳು.
ತುಂಬ ಧನ್ಯವಾದ.
kannadiga channel YT ತಮ್ಮ ಬಿಡುವಿಲ್ಲದ ಕಾರ್ಯಕ್ರಮದಲ್ಲಿ ಇದ್ದರೂ ಕೂಡ ನಮ್ಮ kannadiga channel YT ಜೊತೆಗೆ ನೀವು ಇಷ್ಟು ಸಮಯವನ್ನು ಕೊಡುವುದು ನನಗೆ ಅಪರೂಪ ಅಂತ ಅನ್ನಿಸಿದರೂ ಕೂಡ ತಾವು ಕೊಟ್ಟಿರಿ.
ತಮಗೂ ಧನ್ಯವಾದಗಳು.
ಈ ನಿಮ್ಮ ಒಂದು ವಿಶಾಲ ವಿಶಾಲ ಹೃದಯಕ್ಕೆ ನಿಮ್ಮ ನನ್ನ kannadiga channel YT ಸದಾ ಋಣಿಯಾಗಿರ್ತೈತಿ. ಧನ್ಯವಾದಗಳು ಸರ್, ನಮಸ್ಕಾರ.
ಧನ್ಯವಾದ, ನಮಸ್ತೆ.
kannadiga channel YT ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. kannadiga channel YT ಯಾವಾಗಲೂ ಕೂಡ ಸತ್ಯವಾದ ವರದಿಗಳನ್ನೇ ಪ್ರಸಾರ ಮಾಡ್ತಾ ಬಂದಿರೋದು ಕೂಡ ನಿಮ್ಮೆಲ್ಲರಿಗೂ ಗೊತ್ತು. ಇದೇ ರೀತಿಯಾಗಿ ಕೂಡ ನಾನು ಮುಂದೆಯೂ ಸತ್ಯವಾದ ಘಟನೆಗಳನ್ನೇ ಆಧರಿಸಿ ನಾನು ಸಂಚಿಕೆಗಳನ್ನು ಮಾಡ್ತಾ ಇದ್ದೇನೆ. kannadiga channel YTಗೆ ಇಲ್ಲಿಯವರೆಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಈ ಸಂಚಿಕೆಯನ್ನು ಈಗೇನು ಮೂಳೆ ಮುರಿತಕ್ಕೆ ಚಿಕಿತ್ಸೆ ಸಿಗ್ತಾ ಇದೆಯಲ್ಲ, ಈ ಸಂಚಿಕೆಯನ್ನು ಕರ್ನಾಟಕ, ಮಹಾರಾಷ್ಟ್ರ, ಗೋವಾ, ಆಂಧ್ರ ಪ್ರದೇಶ್, ನಮ್ಮ ಸುತ್ತಮುತ್ತಲಿನ ಎಲ್ಲ ರಾಜ್ಯದ ಜನತೆಗೂ ಕೂಡ ತಲುಪಿಸಲಿ. ನಿಮ್ಮ ಒಂದು ಈ ಒಂದು ಇದು ಕೂಡ ಒಂದು ಸೇವಾ ಕಾರ್ಯ ಅಂತೇಳಿ ನಾನು ಭಾವಿಸ್ತೀನಿ. ಕನ್ನಡಿಗ ಚಾನಲ್ ವೀಕ್ಷಕರೇ ಪ್ರತಿಯೊಬ್ಬರಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ ಅಂದರೆ ಈ ಒಂದು.